ನಮ್ಮ ಮಾತು ಹೆಂಗಿರ್ಬೇಕು? ಮುತ್ನಾರಂತಿರ್ಬೇಕು. ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತ ಇರಬೇಕು. ನುಡಿದರೆ ಸ್ಫಟಿಕದ ಶಲಾಖೆ ಅಂತ ಇರಬೇಕು. ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು. ಹೆಂಗೆ ಅಲ್ವಾ? ಅಂದ್ರೆ ನಮ್ಮ ಮಾತು ಹೆಂಗಿರ್ಬೇಕು? ಸಾಕ್ಷಾತ್ ಭಗವಂತನ ಒಪ್ಬೇಕು ಅಲ್ವಾ? ಆ ಥರ ನಮ್ಮ ಮಾತಿರ್ಬೇಕು. ಆಮೇಲೆ ಬಸವಣ್ಣವ್ರು ಹೇಳುವಂತ ಮಾತು ಏನಂದ್ರೆ, ಅಥವಾ ಬಸವ ಶಿವಶರಣರು ಹೇಳುವಂತ ಮಾತಂದ್ರೆ, ನಡೆ ನುಡಿಗೆ ಹೊಂದಾಣಿಕೆ ಇರ್ಬೇಕು. ಎಷ್ಟೋ ಸತಿ ಏನ್ ಗೊತ್ತಾ, ಇಲ್ಲಿ ಹೇಳೋದು ಹೇಳ್ತಿರ್ತಾರೆ, ಅಲ್ಲಿ ಮಾಡೋದನ್ನ ಮಾಡ್ತಿರ್ತಾರೆ. ಅಂದ್ರೆ ನಮ್ಮ ಮಾತು ಹೆಂಗಿರುತ್ತೋ ನಮ್ಮ ಬಿಹೇವಿಯರ್ ಸಮಾಜದಲ್ಲಿ ಹೋಗಿ ಬದುಕ್ಬೇಕಾದ್ರೂ ಹಂಗೆ ಇರ್ಬೇಕು, ಅದು ಹೊಂದಾಣಿಕೆ ಇರ್ಬೇಕು ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ನಡೆ ನುಡಿ, ಬಹಳ ಬಹಳ ನಡೆ ನುಡಿ. ನಡೆ ಅಂತಂದ್ರೆ ನಡವಳಿಕೆ, ನಮ್ಮ ವರ್ತನೆ. ಆಮೇಲೆ ನುಡಿ ನಮ್ಮ ಮಾತು. ನಾವ್ ಇಲ್ಲಿ ಹೇಳೋದೊಂದು ಹೇಳ್ತಿರ್ತೀವಿ, ಅಲ್ಲಿ ಮಾಡೋದೊಂದು ಬೇರೆ ತರ ಮಾಡ್ತಾ ಇರ್ತೀವಿ. ಅಂದ್ರೆ ಆ ತರ ಬದುಕಬಾರ್ದು, ಎರಡೂ ಹೊಂದಾಣಿಕೆ ಇರಬೇಕು, ಎರಡೂ ಸಾಮರಸ್ಯತೆಯಿಂದ ಕೂಡಿರ್ಬೇಕು ಅಂತ ಹೇಳ್ತಾರೆ. ಎಷ್ಟು ಮಾತಿದೆ. ಪರಚಿಂತೆ ಎನಗೆ ಕಯ್ಯ ಕೂಡಲ ನಮ್ಮ ಚಿಂತೆ ನಮಗೆ ಸಾಲದೆ. ನಾವ್ ಇನ್ನೊಬ್ರು ಚಿಂತೆ ಮಾಡ್ತಾ ಇರ್ತೀವಿ. ಅಯ್ಯೋ, ನಾವ್ ಬರೇ ಹೆಂಗ್ ಗೊತ್ತಾ, ನಮ್ ಟೈಮ್ಗಳು ಹೆಂಗ್ ಕಳ್ಕೊಂಡು ಅಂದ್ರೆ ಇನ್ನೊಬ್ರ ಬಗ್ಗೆ ಮಾತಾಡಿದಾಗ ಟೈಮ್ ಕಳ್ಕೊಂತೀವಿ. ನಮ್ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಹೇಳ್ತಿರ್ತೀವಿ. ಪರಚಿಂತೆ ಎನಗೆ ಕಯ್ಯ, ನಮ್ಮ ಚಿಂತೆ ನಮ್ಗೆ ಸಾಲದೆ, ಕೂಡಲ ಸಂಗಮ ದೇವ ಒಲಿದಾನೋ ಒಲಿಯಾನೋ ಎಂಬ ಚಿಂತೆ ಅಸಲುಂಟು ಒದೆಯಲುಂಟು. ಅಂದ್ರೆ ಒದೆಯಲುಂಟು ಅಂದ್ರೆ ನಮ್ಗೆ ನಮ್ ಚಿಂತೆ ಜಾಸ್ತಿ ಇದೆ, ಇನ್ನೊಬ್ಬರ ಚಿಂತೆ ನಾವ್ ಯಾಕೆ ಮಾಡ್ಬೇಕು ಅಂತ ಬಸವಣ್ಣವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಬಗ್ಗೆ, ಭಗವಂತನ ಬಗ್ಗೆ ಚಿಂತನೆ ಮಾಡ್ಬೇಕು. ಇನ್ನೊಂದು ಕೊನೆ ಮಾತು ಹೇಳಿ ಮುಗಿಸ್ತೀನಿ. ಬಸವ ಜಯಂತಿಯನ್ನು ಯಾರು ಆರಂಭ ಮಾಡಿದ್ದು ಅಂತ ನಾವು ನೋಡ್ಬೇಕು. ಹರ್ಡೇಕರ್ ಮಂಜಪ್ಪ ಅವರಿಗೆ ಅಂದಿನ ವಿರಕ್ತ ಮಠದ ಮೃತ್ಯುಂಜಯ ಅಪ್ಪಗಳು ಅಥಣಿ ಶಿವಯೋಗಿಗಳಿಂದ ಮಧ್ಯರಾತ್ರಿಯಲ್ಲಿ ಲಿಂಗ ದೀಕ್ಷೆನ ಕೊಡಿಸ್ತಾರೆ. ಸ್ವಾತಂತ್ರ್ಯ ಚಳವಳಿ ಭಾಗವಾಗಿ ಬಸವ ಜಯಂತಿಯನ್ನು ಮೊಟ್ಟ ಮೊದಲ ಬಾರಿಗೆ 1913ರಲ್ಲಿ ದಾವಣಗೆರೆಯ ವಿರಕ್ತ ಮಠದಿಂದಲೇ ಆರಂಭಿಸಲಾಯಿತು. ನೀವು ಎಲ್ಲಿ ಬಸವ ಜಯಂತಿ ಆರಂಭ ಆಯ್ತು ಅಂದ್ರೆ, ಮುಂಚೆ ಅವೆಲ್ಲ ಇರಲಿಲ್ಲ ಜಯಂತಿಗಳು ಮಾಡೋ ಪದ್ಧತಿ. ಇವಾಗ ನೋಡ್ಬೇಕು ನೀವು, ಒಬ್ಬೊಬ್ಬ ಡೈಲಿ ಒಂದೊಂದು ಜಯಂತಿಗಳು, ಡೈಲಿ ಒಂದು ನಮ್ಮ ಸರ್ಕಾರಗಳು ಯಾವ ಬೇಕು, ಇವತ್ತೊಂದು ಜಯಂತಿ, ನಾಳೆ ಒಂದು ಜಯಂತಿ, ಅವೆಲ್ಲ ಇವತ್ತೆಲ್ಲ ರಾಜಕೀಯ ಆಗ್ಬಿಟ್ಟಿದೆ. ಅಂದ್ರೆ ಜಯಂತಿಗಳು ಜಾತ್ಯತೀತವಾಗಿ ನಡಿಬೇಕು. ಜಯಂತಿಗಳು ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತ ಆಗ್ಬಾರ್ದು. ಜಯಂತಿಗಳು ಅರ್ಥಪೂರ್ಣವಾಗಿ ನಡಿಬೇಕು. ಡಿಜೆ ಹಾಕಿ ಡ್ಯಾನ್ಸ್ ಮಾಡ್ಕೊಂಡೆಲ್ಲ ಜಯಂತಿ ಮಾಡೋದು. ಜಯಂತಿಗಳನ್ನ ನಾವು ಅವರ ತತ್ವ ಚಿಂತನೆಗಳು ಮಾಡ್ಬೇಕು. ಅವುಗಳನ್ನ ನಮ್ಮ ಜೀವನದಲ್ಲಿ ಎಷ್ಟು ಅಳವಡಿಸ್ಕೊಳ್ಳೋ ಅಂತ ಚಿಂತನೆ ಮಾಡ್ಬೇಕು. ಅದ್ ಬಿಟ್ಟು ಏನೇನೋ ಮಾತಾಡಿ ಏನೇನೋ ದುಡ್ಡು ವೇಸ್ಟ್ ಮಾಡೋದ್ಕಿನ್ನ ಏನೋ ಬಸವಣ್ಣದ್ದು ಒಂದು ವಚನದ ಒಂದು ಸಾಲನ್ನು ಪಾಲಿಸಿದ್ರೆ ಸಾಕಲ್ವಾ? ಆ ಥರದ ಮನೋಭಾವ ಬೆಳೆಸ್ಕೋಬೇಕು ನಾವು. ಹರ್ಡೇಕರ್ ಮಂಜಪ್ಪ ಅವರಿಗೆ ಅಂದಿನ ವಿರಕ್ತ ಮಠದ ಮೃತ್ಯುಂಜಯ ಅಪ್ಪಗಳು. ಈಗ ನೀವು ದಾವಣಗೆರೆ ಹೋದ್ರೆ ವಿರಕ್ತ ಮಠ ಇದೆ, ಅದನ್ನು ಯಾರ ಬ್ರಾಂಚ್ ಅಂದ್ರೆ ಮುರುಘಾ ಮಠದ ಬ್ರಾಂಚ್ ವಿರಕ್ತ ಮಠ. ಅಲ್ಲಿಂದನೇ ಬಸವ ಜಯಂತಿ ಆರಂಭವಾಗಿದ್ದು. ಅಲ್ಲಿ ಹರ್ಡೇಕರ್ ಮಂಜಪ್ಪ ಅವರಿಗೆ ಆ ವಿರಕ್ತ ಮಠದ ಸ್ವಾಮಿಗಳು ಮೃತ್ಯುಂಜಯ ಅಪ್ಪಗಳು ಅಥಣಿ ಶಿವಯೋಗಿಗಳಿಂದ, ಅಥಣಿಯಲ್ಲಿ ಒಬ್ರು ಶಿವಯೋಗಿಗಳಿದ್ರು, ಆ ಬುಕ್ಕು ಸಿಗುತ್ತೆ ನಿಮಗೆ, ಅಥಣಿ ಶಿವಯೋಗಿಗಳ ಬುಕ್ಕು. ಮಧ್ಯರಾತ್ರಿಯಲ್ಲಿ ಲಿಂಗ ದೀಕ್ಷೆನ ಕೊಡಿಸ್ತಾರೆ. ಯಾರಿಗೆ? ಹರ್ಡೇಕರ್ ಮಂಜಪ್ಪ ಅವರಿಗೆ. ಅಂತಹ ಟೈಮಲ್ಲಿ ಸ್ವತಂತ್ರ ಚಳವಳಿ ನಡೀತಾ ಇರುತ್ತೆ. 1913 ಅಂತಂದ್ರೆ ಅವಾಗಿನ್ನ ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿರಲ್ಲ. ಸ್ವಾತಂತ್ರ್ಯ ಚಳವಳಿ ಭಾಗವಾಗಿ ಬಸವ ಜಯಂತಿಯನ್ನು ಮೊಟ್ಟ ಮೊದಲ ಬಾರಿಗೆ 1913ರಲ್ಲಿ ದಾವಣಗೆರೆ ವಿರಕ್ತ ಮಠದಲ್ಲಿ ಆರಂಭ ಮಾಡ್ತಾರೆ. ವಿಶೇಷ ಅಂದ್ರೆ ಬಸವ ಜಯಂತಿ ದಿನ.